ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಚಿಲುಮೆ ಚಿಲುಮೆ ಅನ್ನೋದೊಂಥರ ನೀರು ಉಕ್ಕುವ ಒಂದು ಜಾಗ. ಚಿಲುಮೆಯಲ್ಲಿ ಕೃತಕತೆಯೂ ಇದೆ, ಚಿಲುಮೆಯಲ್ಲಿ ನ್ಯಾಚುರಲ್ ಆದ ಒಂದು ಅರ್ಥ ಕೂಡ ಇದೆ. ಈ ಚಿಲುಮೆ ಇದೆಯಲ್ಲ, ಇದು ಯಾರಿಗೆ ನೀರು ಕುಡಿಸಿದೆ? ಈ ಚಿಲುಮೆಯ ನೀರನ್ನು ಯಾರು ಬಳಸಿದ್ದಾರೆ? ಗೊತ್ತಾಯ್ತಲ್ವಾ ನಾನು ಮಾತನಾಡ್ತಾ ಇರುವುದು. ಕಳೆದ ಕೆಲವು ದಿನಗಳಿಂದ ಈ ಚಿಲುಮೆ ಅನ್ನುವ ಶಬ್ದಕ್ಕೆ ಎಲ್ಲಿಲ್ಲದ ಮಹತ್ವ ಬಂದಿದೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಗೊತ್ತು, ಮತದಾರರ ಅಂಕಿ ಅಂಶಗಳೇನಿವೆ ಅದನ್ನು ಸಂಗ್ರಹಿಸಿ ಅದನ್ನು ಬೇರೆಯವರಿಗೆ ಮಾರಾಟ ಮಾಡಿದ್ದು ಅನ್ನೋದು ಮೇನ್ ಆರೋಪ. ಹಾಗಿದ್ರೆ ಈ ನಿಗೂಢವಾದ ಕಾರ್ಯಾಚರಣೆ ಏನಿದೆ ಇದು ಇಷ್ಟಕ್ಕೆ ಸೀಮಿತ ಆಗಿದೆಯಾ? No, not at all. ಇದಕ್ಕೂ ಮೀರಿದಂತಹ ಕೃತ್ಯಗಳು, ಕುಕೃತ್ಯಗಳು ಇದರಿಂದ ನಡೆದಿವೆ. ಈಗ ಪೊಲೀಸ್ ತನಿಖೆ ಬಹಳ ಗಂಭೀರವಾಗಿ ನಡೆದಂತೆ ಮೇಲ್ನೋಟಕ್ಕೆ ಕಾಣುತ್ತೆ. ಈ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದವರು ಕೃಷ್ಣಪ್ಪ ರವಿಕುಮಾರ್ ಅವರ ಬಂಧನ ಆಗಿದೆ. ಅವರ ಜೊತೆಗೆ ಇನ್ನೂ ಕೆಲವರನ್ನು ಬಂಧಿಸಲಾಗಿದೆ. ಈ ಬಂಧನ ಇದರ ಹಿಂದಿರುವ ನಿಗೂಢತೆಯನ್ನು ಭೇದಿಸುವುದಕ್ಕೆ ಕಾರಣ ಆಗುತ್ತೆ ಅಥವಾ ಏನೋ ಮಾಡಿ ಮುಚ್ಚಿ ಹಾಕ್ಬಿಡ್ತಾರ? ಈ ಅನುಮಾನವನ್ನು ಕೂಡ ಈಗ ವ್ಯಕ್ತಪಡಿಸಲೇಬೇಕಾಗಿದೆ. ಯಾಕೆಂದರೆ ಇದು ಕೇವಲ ಮತದಾರರ ಅಂಕಿ ಅಂಶಗಳನ್ನು ಸಂಗ್ರಹಿಸಿ ಮಾರಾಟ ಮಾಡಿರುವುದಕ್ಕೆ ಸೀಮಿತ ಆಗಿಲ್ಲ. ಬಹಳ ಮುಖ್ಯವಾಗಿ ಮತದಾರರ ಪಟ್ಟಿಯಲ್ಲಿರುವ ಕೆಲವು ಹೆಸರುಗಳನ್ನು ಡಿಲೀಟ್ ಮಾಡುವುದಕ್ಕೆ, ಎತ್ತಿ ಹಾಕುವುದಕ್ಕೂ ಕೂಡ ಕಾರಣ ಆಗಿದೆ ಅನ್ನುವ ಆರೋಪ ಇದೆ. ಆದ್ದರಿಂದ ಇದು ಗಂಭೀರವಾದದ್ದು. ಈ ಚಿಲುಮೆ ಸಂಸ್ಥೆಗೆ ಬರೋಣ. ಚಿಲುಮೆ ಒಂದು ಟ್ರಸ್ಟ್ ಅಂತ. ಈ ಟ್ರಸ್ಟ್ ಏನಿದೆ, ಈ ಟ್ರಸ್ಟಿನ ಜೊತೆಗೆ ಅವರದ್ದು ಇನ್ನೊಂದು ಸಂಸ್ಥೆ ಕೂಡ ಇದೆ, ಚಿಲುಮೆ ಎಂಟರ್ಪ್ರೈಸಸ್ ಅಂತ. ಈ ಟ್ರಸ್ಟನ್ನು ಇದನ್ನು ಶೈಕ್ಷಣಿಕವಾದ ಒಂದು ಕೆಲಸಕ್ಕೆ ಈ ಟ್ರಸ್ಟನ್ನು ಬಳಸಿಕೊಳ್ಳುವಂಥದ್ದು ಮೂಲ ಉದ್ದೇಶ ಅಂತ ಹೇಳಲಾಗತ್ತೆ. ಅದರಲ್ಲಿ ಇರುವುದು ರೂರಲ್ ಡೆವಲಪ್ಮೆಂಟ್ ಆ್ಯಂಡ್ ಎಜುಕೇಷನ್ ಏನಿದೆ ಅದು ತಮ್ಮ ಕೆಲಸ ಕಾರ್ಯವ್ಯಾಪ್ತಿ ಅಂತ ನಮೂದಿಸಲಾಗ್ತಾ ಇದೆ.
ಇನ್ನೊಂದು ಏನಿದೆ ಚಿಲುಮೆ ಎಂಟರ್ಪ್ರೈಸಸ್, ಅದು event management company. Event management ಅಂದರೆ ಗೊತ್ತಲ್ವ ನಿಮಗೆ, ಯಾವುದೋ ಒಂದು ಕಾರ್ಯಕ್ರಮವನ್ನು ಆಯೋಜಿಸುವಂತಹದ್ದು, ಅದರ ಜೊತೆಗೆ ರಾಜಕಾರಣಿಗಳಿಗೆ ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ಬೇಕಾದ ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಮಾಡಿಕೊಡುವಂಥ. ಸೊ ಈ ಚಿಲುಮೆ ಸಂಸ್ಥೆ ಏನಿದೆ, ಇದು ಟ್ರಸ್ಟ್ ಏನಿದೆ, ಇದು ಪ್ರಾರಂಭ ಆದದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಎರಡು ಸಾವಿರದ ಹದಿಮೂರರಿಂದ ಅದು ಕೆಲಸ ಮಾಡ್ತಾ ಬಂದಿದೆ. ಸೊ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ಏನು ಇದರ ಸ್ಥಾಪಕರು ಯಾರಿದ್ದಾರೆ, ರವಿಕುಮಾರ್ ಅವರು, ಈಗ ಬಂಧನದಲ್ಲಿರುವವರು, ಅವರ ಆಸ್ತಿ ನಿರೀಕ್ಷಿತ ಪ್ರಮಾಣದಕ್ಕಿಂತ ಜಾಸ್ತಿ ಆಗಿದೆ. ಅವರು ಅಂದರೆ ಸಾಕಷ್ಟು ಹಣವನ್ನು ಮಾಡಿದ್ದಾರೆ ಅನ್ನೋದು. ಆ ಹಣ ನೇರವಾದ ದಾರಿಯಿಂದ ಬಂದದ್ದೇ ಅಥವಾ ಬೇರೆ ಬೇರೆ ದಾರಿಗಳ ಬಂದಿದ್ದೇ ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕು. ಇನ್ನು ಅವರ ಕಚೇರಿಯ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಸಿಕ್ಕಂತಹದ್ದು ಸಚಿವರೊಬ್ಬರಾಗ ಸಂಬಂಧಿಸಿದ ಲೆಟರ್ ಹೆಡ್ಗಳು, ಚೆಕ್ ಬುಕ್ಗಳು ಬೇರಾದ್ದು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ದರೆ ಆ ಸಚಿವರಿಗೂ ಈ ಸಂಸ್ಥೆಗೂ ಇರುವ ಸಂಬಂಧ ಏನು? ಬಹಳಷ್ಟು ಜನ ದೂರುವ ಪ್ರಕಾರ ಸಚಿವ ಅಶ್ವತ್ಥ ನಾರಾಯಣ ಅವರು ಅವರಿಗೂ ಈ ಸಂಸ್ಥೆಗೆ ಸಂಬಂಧ ಇದೆ ಅನ್ನೋ ಹೇಳಲಾಗ್ತಾ ಇದೆ. ಇದು ಕೂಡ ಇದು ಸತ್ಯ ಅಂತ ಹೇಳಲಾಗ ಇದೆಲ್ಲ ತನಿಖೆಯಿಂದ ಹೊರಬರಬೇಕು. ಆದರೆ ತನಿಖೆ ಕೇವಲ ವೋಟರ್ ಸ್ಟ್ಯಾಟಿಸ್ಟಿಕ್ಸನ್ನು ಮಾರಾಟ ಮಾಡುವುದಕ್ಕೆ ಮಾತ್ರ ಸೀಮಿತ ಆಗಿದೆಯಾ? ಸೊ ಈ ಆ್ಯಂಗಲ್ನಲ್ಲಿ ಮಾತ್ರ ಪೊಲೀಸರು ತನಿಖೆ ನಡೆಸ್ತಾ ಇದ್ದರೆ ಇದರ ಮೂಲ ಉದ್ದೇಶ ಏನಿದೆ, ಆ ಮೂಲ ಉದ್ದೇಶ ಯಾವುದು ಅನ್ನೋದನ್ನು ಪತ್ತೆ ಮಾಡಿದ್ರೆ ಕೇಸ್ ಡಮಾರ ಇದೆ, ಯಾರೇನು ಮಾಡೋಕ್ಕಾಗಲ್ಲ. ಅದರ ಜೊತೆಗೆ ಯಾವ ಕೆಲಸ ಮಾಡ್ತಾ ಇದ್ರು, ನಂದೀಶ್ ರೆಡ್ಡಿ ಅವರ ಹೆಸರು ಬಂದಿದೆ, ಅವರು ಈ ಸಂಸ್ಥೆಗೆ ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಏನದು, ಒಬ್ಬ ರಾಜಕಾರಣಿಯಾದವನು ಕೇವಲ ವೋಟರ್ಸ್ ಲಿಸ್ಟ್ ತೆಗೆದುಕೊಂಡು ಸುಮ್ಮನೆ ವೋಟರ್ ಲಿಸ್ಟ್ ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಹಾಗಿದ್ರೆ ಅದರ ಉದ್ದೇಶ ಏನು? ವೋಟರ್ ಲಿಸ್ಟ್ನಲ್ಲಿ ಹೊಸ ಮತದಾರರನ್ನ ಆ್ಯಡ್ ಮಾಡೋದು ಮತ್ತು ಇರುವ ಮತದಾರರನ್ನ ಎತ್ತ ಹಾಕುವುದು ಅವರ ಉದ್ದೇಶವಾ? ಆ ಕಾರ್ಯದಲ್ಲಿ ನಿರತರಾಗಿದ್ದಾರಾ? ಈ ಅನುಮಾನ ಬರೋದಕ್ಕೂ ಕಾರಣ ಇದೆ. ಹೆಬ್ಬಾಳ ಕ್ಷೇತ್ರದಲ್ಲಿ ಏನಿದೆ, ಅಲ್ಲಿ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ಮತದಾರರು ಏನಿದ್ದಾರೆ, ಅವರ ಹೆಸರು ಡಿಲೀಟ್ ಆಗಲಾಗಿದೆ ಡಿಲೀಟ್ ಆಗಿದೆ ಅಂತ ಹೇಳಲಾಗ್ತದೆ. ಹೀಗೆ ಬೇರೆ ಬೇರೆ ಸಾರಿ ಹೀಗೆ ಬೇರೆ ಬೇರೆ ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲೂ ಕೂಡ ಈ ಆರೋಪ ಬರ್ತಾ ಇದೆ. ಮತದಾರರನ್ನು ಬೇಕಾದವ್ರನ್ನ ಇಟ್ಟುಕೊಳ್ಳುವ, ತಮಗೆ ಮತ ಹಾಕಲ್ಲ ಅನ್ನುವವ್ರನ್ನ ಅವರ ಹೆಸರನ್ನ ಕಿತ್ತು ಹಾಕುವ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
ಅದಕ್ಕೆ ದೂರುಗಳಿವೆ. ಈ ಪ್ರಕ್ರಿಯೆಯಲ್ಲಿ ಚಿಲುಮೆ ಎಷ್ಟರ ಮಟ್ಟಿಗೆ ಇದರಲ್ಲಿ ಇನ್ವಾಲ್ವ್ ಆಗಿದೆ ಅನ್ನೋದು ಕೂಡ ಗೊತ್ತಾಗಬೇಕಾಗುತ್ತೆ. ಸೊ ಇವರು ಅವರದ್ದು ಒಂದು ಆ್ಯಪ್ ಇತ್ತು, ಅದರ ಜೊತೆಗೆ ಮನೆ ಮನೆಗಳಿಗೆ ತಾವು ಬಿ ಬಿ ಎಂ ಪಿ ಮತ್ತು ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟವರು ಅಂತ ಫೀಲ್ಡ್ ವರ್ಕರ್ಸ್ ಹೋಗ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಎಲ್ಲ ವಿವರವನ್ನು ಅಲ್ಲಿ ಪಡೆಯಲಾಗ್ತಾ ಇತ್ತು. ಆ ವಿವರ ಮಾಹಿತಿಯಲ್ಲಿ ಜಾತಿವಾರು ಮತ್ತು ಕೋಮುವಾರು ಏನಿದೆ ಆ ವಿಭಜನೆಗಳನ್ನು ಕೂಡ, ಆ ವಿಷಯಗಳನ್ನು ಕೂಡ ಪಡೆಯಲಾಗ್ತಾ ಇತ್ತು. ಯಾರು ಯಾವ ಜಾತಿಗೆ ಸೇರಿದವರು, ಯಾವ ಯಾವ ಕೋಮಿಗೆ ಸೇರಿದವರು, ಅವರ ರಾಜಕೀಯ ಹಿನ್ನೆಲೆ ಏನು, ರಾಜಕೀಯ ಹಿನ್ನೆಲೆ ಏನು ಅಂತಂದರೆ ಅವ್ರು ಯಾವ ಪಾರ್ಟಿಗೆ ಮತ ಹಾಕುವವರು ಅನ್ನುವರು. ಅದನ್ನು ತೆಗೆದುಕೊಂಡು ಯಾರು ನಮಗೆ ಮತ ಹಾಕುವುದಿಲ್ಲ ಅಂತ ಅನಿಸುತ್ತೋ ಅವರ ಕೋಮು ಕಾರಣಕ್ಕಾಗಿ, ಜಾತಿ ಕಾರಣಕ್ಕೆ ಅವರ ಅವರದ್ದೇನಿದೆ ಮತ ಮತಪಟ್ಟಿಯಿಂದ ಅವರ ಹೆಸರನ್ನ ಕಿತ್ತಾಕಿಸ್ಕೊಳ್ಳೋದು. ಆ ಮೂಲಕ ಒಂದು ವಿಧಾನಸಭಾ ಚುನಾವಣೆಯ ಏನಿರುತ್ತೆ, ಆ ಚುನಾವಣೆಯ ಫಲಿತಾಂಶವನ್ನೇ ಬದಲಿಸುವಂತಹದ್ದು. ಇದು ಡೆಮಾಕ್ರಸಿಗೆ ಮಾಡುವ ಅಪಮಾನ, ಸಂವಿಧಾನಕ್ಕೆ ಮಾಡುವ ಅನುಮಾನ, ಹಾಗೆ ಇದು ಚುನಾವಣಾ ಅಕ್ರಮ ಕೂಡ ಆಗುತ್ತೆ ಅಂತ. ಈ ಚುನಾವಣಾ ಅಕ್ರಮ ನಡೆದಿದ್ದರೆ ಈಗ ಆಯ್ಕೆಯಾಗಿ ಯಾರ್ಯಾರು ವಿಧಾನಸೌಧದಲ್ಲಿ ಕೂತಿದ್ದಾರೋ ಅದರಲ್ಲಿ ಯಾರಾದರೂ ಮಾಡಿಸಿದ್ರಿ ಅಂತ ಅದನ್ನು, ಸೊ ಅವರ ಚುನಾವಣೆಯೇ ಅಕ್ರಮ. ಇದು ಮಹಾನ್ ಡೇಂಜರಸ್ ಆದದ್ದು. ಸೊ ಆ ಯತ್ನ ಇಲ್ಲಿ ನಡೆದಿತ್ತೆ ಅನ್ನೋದು ಒಂದು. ಇನ್ನು ತನಿಖೆ ನಡೀತಾ ಇದೆ, ಅರೆಸ್ಟ್ ಆಗಿದೆ, ನಾವು ತನಿಖೆ ಮಧ್ಯೆ ನಾವೇನು ಹೇಳೋಕ್ಕ. ಆದರೆ ಈ ಒಂದು ಸಂಸ್ಥೆಗೂ ಸಚಿವ ಅಶ್ವತ್ಥ ನಾರಾಯಣ ಅವರಿಗೆ ಇರುವ ಸಂಬಂಧದ ಬಗ್ಗೆ ಮೊದಲ ತನಿಖೆ ಆಗಬೇಕು. ಈ ತನಿಖೆ ಆಗಬೇಕು ಅಂತಂದರೆ ಪೊಲೀಸರು ಅಶ್ವತ್ಥ ನಾರಾಯಣ ಅವರ ವಿಚಾರಣೆಯನ್ನು ಕೂಡ ಮಾಡಬೇಕಾಗುತ್ತೆ. ಅವರಿಗೆ ಯಾವ ರೀತಿಯ ಸಂಬಂಧ ಈ ಸಂಸ್ಥೆ ಜೊತೆಗಿತ್ತು. ಎರಡನೇದಾಗಿ, ಅವರೇನಾದರೂ ಈ ಚಿಲುಮೆ ಸಂಸ್ಥೆಯಿಂದ ಇಂಥ ಕೆಲಸಗಳನ್ನು, ಮತದಾರರ ಲಿಸ್ಟ್ ತಗೊಳ್ಳೋದನ್ನು ಇನ್ನೊಂದನ್ನು ಮಾಡಿದ್ರೆ, ಮಾಡದಿದ್ರು ಓಕೆ ಫೈನ್, ನೋ ಇಶ್ಯೂ. ಮಾಡಿದರೆ ಇಡೀ ಈ ಪ್ರಕರಣ ಇನ್ನೊಂದು ವ್ಯಾಪ್ತಿಯನ್ನು ಪಡೆಯುತ್ತೆ. ಅದರಂತೆ ನಂದೀಶ್ ರೆಡ್ಡಿ ಅವರು ಯಾಕೆ, ವಾಯ್, ಯಾಕಷ್ಟೊಂದು ಹಣವನ್ನು ಕೊಟ್ಟು ಅವರು ಮತದಾರರ ಪಟ್ಟಿಯನ್ನು ತೆಗೆದುಕೊಂಡ್ರು? ಒಂದು ಅಂಕಿಅಂಶವನ್ನು ಪಡೆದ ಮೇಲೆ ಈ ರಾಜಕಾರಣಿಗಳು ಅದನ್ನು ಬಳಸಿಕೊಳ್ಳುವ ಬಗೆ ಯಾವುದು, ಯಾವ ರೀತಿ ಬಳಸ್ಕೊಂಡ್ರು, ಇದು ತನಿಖೆ ಆಗಬೇಕು. ಈ ಮತದಾರರ ಪಟ್ಟಿಯನ್ನು ತೆಗೆದುಕೊಂಡ ಮೇಲೆ ಯಾವ್ಯಾವ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಯಾರ ಹೆಸರನ್ನು ಕಿತ್ತು ಹಾಕಲಾಗಿದೆ, ಅದರಂತೆ ಚಿಲುಮೆ ಸಂಸ್ಥೆ ಈ ಮತದಾರರ ಪಟ್ಟಿ ಡೇಟಾಸ್ಗಳನ್ನು ಯಾರಿಗೋ ಮಾರಾಟ ಮಾಡಿದರೆ ಆ ಮಾರಾಟ ಮಾಡಿದವರು ಇದನ್ನು ಹೇಗೆ ಬಳಸ್ಕೊಂಡ್ರು?
ಅಂದರೆ ಇದು ವಿಧಾನಸಭಾ ಚುನಾವಣೆಯಲ್ಲಿ ಆಯ್ಕೆಯಾದ ಜನಗಳೇನಿದ್ದಾರೆ, ಅದರಲ್ಲಿ ಯಾರು ಬಳಸ್ಕೊಂಡವರಿದ್ದಾರೆ, ಅವರ ತಲೆಯ ಮೇಲೆ ನೀಡಲ್ ಆಫ್ ಸಸ್ಪಿಷನ್ ಅಂದರೆ ಸಂಶಯದ ಮುಳ್ಳು ತಿರುಗ್ತಾ ಇದೆ. ಅದು ಎಲ್ಲೆಲ್ಲಿ ಹೋಗಿ ನಿಂತ್ಕೊಳುತ್ತಾ ಮುಳ್ಳು ಗೊತ್ತಿಲ್ಲ. ಅದನ್ನು ಪತ್ತೆ ಮಾಡಬೇಕಾಗಿದೆ. ಅಂದರೆ ನೀವು ಎನ್ಕ್ವೈರಿಯಲ್ಲಿ ಎನ್ಕ್ವೈರಿಯಲ್ಲಿ ಕೇವಲ ಡೇಟಾ ಏನಿದೆ, ಎಲೆಕ್ಟ್ರಲ್ ಡೇಟಾವನ್ನು ಮಾರಾಟ ಮಾಡಿದ್ದಕ್ಕೆ ಮಾತ್ರ ಸೀಮಿತವಾಗಿಟ್ಟರೆ ಗಾಂಧಿ ಅರ್ಥ ಇಲ್ಲ. ಇದನ್ನು ಯಾರನ್ನು ಉಳಿಸುವುದಕ್ಕಾಗಿ ಮಾಡಲಾಗಿದೆ ಅಂತ ಹೇಳ್ಬೇಕಾಗುತ್ತೆ. ಇನ್ನು ಬಿ ಜೆ ಪಿ ವಾದ ಮಾಡ್ತಾ ಇದೆ, ಇದು ಇವ್ರದ್ದೇನು ಎರಡು ಸಾವಿರದ ಹದಿನೆಂಟರಲ್ಲೋ ಏನೋ ಕಾಣುತ್ತೆ, ಇದನ್ನು B B M P Congress ಇದ್ದಾಗಲೇ ಈ ಕೆಲಸವನ್ನು ಕೊಟ್ಟಿತ್ತು, ಕೊಟ್ಟಿರ್ಬೋದು. ಕೊಟ್ಟಿದ್ದು ಯಾಕೆ ಅಂತಂದರೆ ಯಾರು ಮತದಾರರಿದ್ರಲ್ಲೋ ಜಾಗೃತಿ ಮೂಡಿಸೋದು. ಇವರೇ ಕುತ್ಕೊಂಡು ಬದನೆಕಾಯಿ ತಿಂತಾರೆ ಬಿ ಬಿ ಎಂ ಪಿ ಅವರು, ಇನ್ನೊಬ್ಬರು ಸರ್ಕಾರ, ಅದು ಖಾಸಗಿಯವರು ಬೇಕಾ ನಿಮಗೆ? ಮತದಾರರಲ್ಲಿ ಜಾಗೃತಿ ಮೂಡಿಸುವುದು, ಮತದಾರರಲ್ಲಿ ಜಾಗೃತಿ ಇದೆ, ಜಾಗೃತ ಮತದಾರರನ್ನ ಮತದಾನ ಪ್ರಕ್ರಿಯೆಯಿಂದ ಎತ್ತು ಒಗೆಯೋದಕ್ಕೆ ಇದು ನಡೀತಾ ಇದೆಯಾ? ಅದು ಕೂಡ ತನಿಖೆ ಆಗಬೇಕು. ಜಾಗೃತಿ ಮೂಡಿಸುವುದಕ್ಕೆ ಕೊಟ್ಟು ಅಂದರೆ ಕಾಂಗ್ರೆಸ್ ಸರ್ಕಾರವಿದ್ದಾಗಲೇ ಇವ್ರಿಗೆ ಕೆಲಸ ಸಿಕ್ಕಿದೆ ಅಂತ ಆದರೆ ಚಿಲುಮೆ ಸಂಸ್ಥೆಗೆ ಇವರು ಎಷ್ಟು ಪವರ್ಫುಲ್ಲು. ಕಾಂಗ್ರೆಸ್ ಪಕ್ಷ ಇವರನ್ನ ಈ ತಮಗೆ ಬೇಕಾದ ರಾಜಕೀಯ ಉದ್ದೇಶಕ್ಕಾಗಿ ಬಳಸಿಕೊಂಡ ದಾಖಲೆ ಇದೆಯಾ? ಇದ್ರೂ ಹೊರಗಾಕ್ಬೇಕು ನೀವು ಅವರು. ಯಾಕೆಂದರೆ ಈ ಚಿಲುಮೆ ಸಂಸ್ಥೆಯವರು ಸಿಕ್ಕಾಪಟ್ಟೆ ಪವರ್ಫುಲ್ ಇದ್ದರಿಂದ ಅವರು ಪಾರ್ಟಿಯನ್ನು ಮೀರಿ ಈ ಕೆಲಸ ತಗೊಂಡಿರ್ಬೋದು, ಪಕ್ಷವನ್ನು ಮೀರಿ ಈ ಕೆಲಸವನ್ನು ತಗೊಂಡಿರ್ಬೋದು. ಆದರೆ ಅವರು ಈ ಕೆಲಸವನ್ನು ತೆಗೆದುಕೊಂಡ ಮೇಲೆ ತಮಗೆ ಸಿಕ್ಕ ಈ ಕೆಲಸವನ್ನು ಹೇಗೆ ಯಾವುದಕ್ಕೆ ಬಳಸಿಕೊಂಡ್ರು, ಯಾವಾಗ ಬಳಸ್ಕೊಳ್ಳೋಕೆ ಪ್ರಾರಂಭ ಆಯಿತು, ಅದು ಮುಖ್ಯ. ಅವರು ಕೇವಲ ಮತದಾರರ ಜಾಗೃತಿ ಪಡಿಸೋದಕ್ಕಾಗಿ ಆ ಕೆಲಸ ತಗೊಂಡು ಜಾಗೃತಿ ಪಡಿಸ್ತಾ ಇದ್ದರು, ಓಕೆ. ಆದರೆ ನಿಜವಾದ ತಲೆ ಬ ಯಾರು ಮತದಾರರಿದ್ದಾರೆ ಅವ್ರ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕೋ ಕೆಲಸ ಮಾಡಿದರೆ, ಅವರು ಮತದಾನ ಮಾಡದಂತೆ ಮಾಡಿದರೆ ಆವಾಗ ಸಮಸ್ಯೆ ಪ್ರಾರಂಭ, ಆವಾಗ ಅಲ್ಲಿ ಕ್ರೈಮ್ ಪ್ರಾರಂಭ ಆಗುತ್ತೆ. ಕೇವಲ ಜಾಗೃತಿ ಮೂಡಿಸಿದ್ರೆ ಓಕೆ, ಆದರೆ ಇವರು ಜಾಗೃತಿ ಮೂಡಿಸದೆ ಬೇರೆ ಕೆಲಸ ಮಾಡಿದ್ದಾರೆ ಅನ್ನುವ ಅರ್ಥ ಬರುವ ಹಾಗೆ ಬಿ ಬಿ ಎಂ ಪಿ ಅಧಿಕಾರಿಗಳು ಈಗಲೇ ಹೇಳಿದ್ದಾರೆ, ಕಂಪ್ಲೇಂಟ್ನಲ್ಲೂ ಹೇಳಿದ್ದಾರೆ. ಯಾಕೆಂದರೆ ನಮ್ಮ ನಂಬಿಕೆ ದ್ರೋಹ ಮಾಡಲಾಗಿದೆ ಅನ್ನುವ ಮಾತನ್ನು ಬಿ ಬಿ ಎಂ ಪಿ ಹೇಳುತ್ತೆ.
ನಂಬಿಕೆ ದ್ರೋಹ, ನಂಬಿಕೆ ಏನು? ನಿಮಗೆ ಕೊಟ್ಟ ಕೆಲಸ ಮತದಾರರ ಜಾಗೃತ ಪಡಿಸುವಂಥ ಅಂದರೆ ಬಿ ಬಿ ಎಂ ಪಿ ಹೇಳಿಕೆಯಲ್ಲಿ ಇವರು ತಮಗೆ ಏನು ಎಸೈನ್ ಮಾಡಿದ್ರು ಅದು ಮೀರಿ ಬೇರೆ ಕೆಲಸವನ್ನು ಮಾಡಿದ್ದಾರೆ. ಎಸ್, ಆ ಬೇರೆ ಕೆಲಸವನ್ನು ಮಾಡಿದರೆ ಅವರು ಅದನ್ನು ಯಾರ ಸಲುವಾಗಿ ಮಾಡಿದ್ರು, ಯಾವ ರಾಜಕಾರಣಿಗಳ ಸಲುವಾಗಿ ಮಾಡಿದ್ರು, ಅದು ಬಹಿರಂಗಗೊಳ್ಳಬೇಕು. ಅವರು ಯಾವ್ಯಾವ ಶಾಸಕರ ಕೆಲಸವನ್ನು ತೆಗೆದುಕೊಂಡಿದ್ರು, ಯಾವ್ಯಾವ ಶಾಸಕರಿಗೆ ಅವರು ಈ ಒಂದು ಅಂಕಿಅಂಶಗಳನ್ನು ಕೊಟ್ಟಿದ್ರು ಶಾಸಕರಾದವರಿಗೆ, ಇದು ಬಹಿರಂಗಗೊಳ್ಳಬೇಕು ಅಲ್ವಾ? ಆಗ ಇವರ ನಿಜ ಉದ್ದೇಶ ಗೊತ್ತಾಗುತ್ತೆ. ಆದರೆ ಜನತಂತ್ರವನ್ನು ಬುಡಮೇಲು ಮಾಡುವ ಈ ಕೃತ್ಯ ಇದೆಯಲ್ಲ, ಈ ಕೃತ್ಯದ ಬಗ್ಗೆ ಈಗ ಚರ್ಚೆ ನಡೆದು ನಿಂತು ಹೋಗ್ಬಿಟ್ಟಿದೆ. ಈಗ ಈಗ ಎಲ್ಲರಿಗೂ ಬೇರೆ ವಿಚಾರ ಸಿಕ್ಕಿದೆ. ಮಾಧ್ಯಮಗಳು ಈಗ ಬೇರೆ ವಿಚಾರದ ಬಗ್ಗೆ, ಕುಕ್ಕರ್ ಬಾಂಬ್ ಬಗ್ಗೆ ಎಲ್ಲ ಮಾತನಾಡ್ತಾ ಇದನ್ನು ಮರೆಮಾಚಲಾಗ್ತಾ ಇದೆ. ಇದು ಒಂದು ರೀತಿ ಕುಕ್ಕರ್ ಬಾಂಬ್ ಅಲ್ಲ, ಇದು ದೊಡ್ಡ ಬಾಂಬ್. ಇದು ಈ ಬಾಂಬನ್ನು ಹಾಕಿ ಇದು ಏನು ಅಂತಂದರೆ ಜನತಂತ್ರದ ಮೇಲೆ ಹಾಕಿರುವ ಬಾಂಬ್ ಅಂತ, ಜನತಂತ್ರವನ್ನು ನಾಶಪಡಿಸುವಂಥದ್ದು. ಜನರ ಮತದಾರರ ಅಭಿಪ್ರಾಯ ಏನಿದೆ, ಆ ವಿಭಿನ್ನ ಮತದಾರರ ಅಭಿಪ್ರಾಯ ಹೋಗಲೇ ಕೂಡುದು, ಅದು ಅನುಷ್ಠಾನಕ್ಕೆ ಬರಲೇ ಕೂಡುದು ಅಂಥೇಳಿ ಇಡೀ ಚುನಾವಣಾ ಪ್ರಕ್ರಿಯೆಯಲ್ಲಿ ನಿಜವಾಗಿ ಯಾರು ಆಯ್ಕೆಯಾಗಬಹುದಾಗಿತ್ತೋ ಅವರು ಆಯ್ಕೆಯಾಗದಂತೆ ನೋಡಿಕೊಳ್ತಾ ತಮಗೆ ಬೇಕಾದವರು ಆಯ್ಕೆಯಾಗುವಂತೆ ಮಾಡುವಂಥ ಪ್ರಕ್ರಿಯೆ ಇದು. ಜನತಂತ್ರವನ್ನು ಬುಡಮೇಲು ಮಾಡುವ ಕೆಲಸವಂತ ಬೇರೆ ಅಲ್ಲ. ಆದರೆ ಈ ತನಿಖೆ ಹೇಗೆ ನಡೆಯುತ್ತೆ ನನಗೆ ಗೊತ್ತಿಲ್ಲ, ಇದು ನನಗೆ ಅನುಮಾನ ಇದೆ. ಮೊದಲು ಯಾವ್ಯಾವ ಶಾಸಕರು ಮಂತ್ರಿಗಳ ಜೊತೆ ಈ ಸಂಸ್ಥೆಯ ಸಂಬಂಧ ಸಂಪರ್ಕ ಎರಡೂ ಇದೆ ಅನ್ನೋದು ಬಹಿರಂಗಗೊಳ್ಳಬೇಕು. ಯಾಕೆಂದರೆ ಇದು ಜನತಂತ್ರವನ್ನು ಉಳಿಸಬೇಕಾದ ಕ್ಷಣ ಅಂತ ಆ ಕೆಲಸ ನಡಿಬೇಕಾಗಿದೆ. ಅದು ನಡೆಯುತ್ತಾ ಪತ್ರಿಕೋದ್ಯಮಿಯಾಗಿ ನನಗಂತೂ ಅನುಮಾನ ಇದೆ. ಯಾಕೆಂದರೆ ಕಳ್ಳರು ತಪ್ಪಿಸ್ಕೊಳ್ಳೋದು ಈ ದೇಶದಲ್ಲಿ ಬಹಳ ಸುಲಭ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶೇಷ. ಮತ್ತೊಂದು ವಿಚಾರದೊಂದಿಗೆ ಮತ್ತೊಮ್ಮೆ ತಮ್ಮ ಎದುರು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.